ಯುಗಾದಿ ಕಳೆದ ಕರೆಕ್ಟಾಗಿ ಒಂದು ವಾರಕ್ಕೆ ಪುರದ ಸಿದ್ಧಲಿಂಗೇಶ್ವರ ಸ್ವಾಮಿಯ ತೇರು ತಲೆ ತಲಾಂತರದಿಂದ ನಡ್ಕೊಂಡು ಬಂದಿರೋದು ಒಂದು ಪ್ರತೀತಿ. ಅದೇ ರೀತಿ ಈ ಬಾರಿನೂ ಸಹ ಸಿದ್ಧಲಿಂಗೇಶ್ವರನ ಜಾತ್ರೆಯ ಒಂದು ಪ್ರಾರಂಭ ತೇರೆಳೆಯುವ ಮುಖೇನ ಇದೀಗ ತಾನೇ 12:30 ಗಂಟೆನೇ ಆಯಿತು. ತೇರೆಳಿಬೇಕಾದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಬಂದು ಇಲ್ಲೂ ಸಹ 2 ದಿನಗಳ ಕಾಲ ಅನ್ನದಾಸೋಹ, ಬೆಳಗ್ಗೆಯಿಂದ ಸಂಜೆ ತನಕ ಪರಿಪೂರ್ಣವಾದ ಅನ್ನದಾಸೋಹ ಇರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಿದ್ಧಲಿಂಗೇಶ್ವರ ಮತ್ತು ಸಿದ್ದರಾಮೇಶ್ವರನ ಕೃಪೆಗೆ ಪಾತ್ರರಾಗಿ ತಮ್ಮ ಕೈಂಕರ್ಯಗಳನ್ನು, ಪೂಜೆಗಳನ್ನು ಮುಗಿಸ್ಕೊಂಡು ಮಂಡೆ ಕೊಡುವಂಥ ಭಕ್ತಾದಿಗಳು ಮಂಡೆ ಕೊಟ್ಟು ವರ್ಷ ವರ್ಷವೂ ಇದೊಂದು ಪ್ರತೀತಿ ನಡ್ಕೊಂಡ್ ಬಂದಿದೆ. ಅದೇ ರೀತಿ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಸಿದ್ಧಲಿಂಗೇಶ್ವರನ ತೇರು ಪುರದಲ್ಲಿ ಸಾಗಿದೆ. ಬೆಳಿಗ್ಗೆ ತೇರಿರುತ್ತೆ, ಈಗ ಮಧ್ಯಾಹ್ನ, ಸಂಜೆ ಅಡ್ಡಪಲ್ಲಕ್ಕಿ ಉತ್ಸವ ಇದೆ. ನಾಳೆ ಇನ್ನೊಬ್ಬ ಭಕ್ತರದ್ದು ಅಡ್ಡಪಲ್ಲಕ್ಕಿ ಉತ್ಸವ ಇರುತ್ತೆ ನಾಳೆ. ಮತ್ತೆ ಸಂಜೆ ಭಕ್ತಾದಿಗಳಿಗೆ ಅಂತ ಕಾರ್ಯಕ್ರಮ ಇದೆ. ಇಲ್ಲಿ ಈ ಸತಿ ಕಾರಣಾಂತರದಿಂದ ವರ್ಷ ವರ್ಷ ಕುರುಕ್ಷೇತ್ರ ಒಂದು ನಾಟಕ ನಡೀತಿತ್ತು. ಈ ವರ್ಷ ಯಾವುದೋ ಒಂದು ಕಾರಣದಿಂದ ಕಲ್ಲೇಶ್ವರನ ದೇವಾಲಯ ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಕಾರಣದಿಂದ ಈ ಬಾರಿ ಯಾವುದೇ ನಾಟಕದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ.
ಬಗ್ಗೆ, ಮಕ್ಕಳ ಬಗ್ಗೆ ಎಚ್ಚರವಾಗಿರ್ಬೇಕು. ನಿಧಾನಕ್ಕೆ ಬಿಡಿ, ಸಾಯಂಕಾಲದವರೆಗೂ ನಡೀತದೆ. ಮಿನಿಮಮ್ 5 ಗಂಟೆವರೆಗೂ ಜಾಗಗಳು ಅಲ್ಲಿ ಆ ಕಡೆ ಊರಿಗೆ ಹೋಗಿ, ಅಲ್ಲಿ ಹತ್ರ ಹೋಗಿ, ಹಿಂದಾಚೆ ಹೋಗಿ, ಬೇರೆಯವ್ರಿಗೆ ಊಟ ಬಡಿಸೋದಕ್ಕೆ ಅವಕಾಶ ಕೊಡಿ. ತಟ್ಟೆಗಳನ್ನು ಪ್ಯಾಕ್ನಲ್ಲಿ ಹಾಕಬೇಕು. ಅವರ.